Hi friends, good morning, welcome back to my YouTube channel. ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೈಟು ಪಾತ್ರೆ ತಿಕ್ಕಿರಲಿಲ್ಲ, ಹಂಗೆ ಮಲ್ಕೊಂಬಿಟ್ಟೆ. ಸೊ ಇವಾಗೆಲ್ಲ ಅಡುಗೆ ಮನೆ ಮತ್ತು ಒಲೆ ಎಲ್ಲ ಕ್ಲೀನ್ ಮಾಡಿದೆ, ಕಸ ಎಲ್ಲ ಗುಡಿಸ್ಕೊಂಡು ಅಡುಗೆ ಮನೆ ಸ್ವಲ್ಪ ಅಕ್ಕಿ ಹಿಟ್ಟು ರುಬ್ಬಿದ್ದೆ ನಿನ್ನೆ ದೋಸೆಗೆ ಅಂತ. ಪಡ್ಡು ಮಾಡು ಅಂದ ಮಗ, ಇವತ್ತು ಪಡ್ಡು ಮಾಡ್ತಾಯಿದ್ದೀನಿ, ನಾಳೆ ದೋಸೆ ಮಾಡ್ತೀನಿ. ಪಡ್ಡಿಗೆ ಒಂದು ಸ್ವಲ್ಪ ಚಟ್ನಿ ಮಾಡ್ಕೋತೀನಿ. ಆ ದಿಶುಗೇನು ಚಟ್ನಿ ಗಿಟ್ನಿ ಏನೂ ಹಾಕಲ್ಲ, ಹಾಕಿದರೆ ಅಳ್ತಾನೆ, ತಿನ್ನಲ್ಲ ಅವನು ಖಾರ ಅಂತ. ಜಸ್ಟ್ ಪಡ್ಡು ಅಷ್ಟೇ ಬೇಕು, ಒಂದು ಆ್ಯಪಲ್ ಕಟ್ ಮಾಡಿಬಿಟ್ಟು ಹಾಕಬೇಕು ಅಷ್ಟೇ. ಬಾಕ್ಸಿಗೆಲ್ಲ ಪ್ರಿಪೇರ್ ಮಾಡಿ ಮಗನ ಎಬ್ಬಿಸಿ ರೆಡಿ ಮಾಡಿಕೊಂಡು ಸ್ಕೂಲ್ಗೆ ಕಳಿಸಿ ಬರ್ತೀನಿ. ಆಮೇಲೆ ಇವತ್ತು ದಿಶು ಸ್ಕೂಲ್ಗೆ ನಾವು ಹೋಗ್ಬೇಕು. ಆ್ಯಕ್ಟಿವಿಟೀಸು ಪ್ರೋಗ್ರಾಮ್ಸ್ ಎಲ್ಲ ಇದೆ, ಸಿಂಗಿಂಗು, ಡಾನ್ಸಿಂಗು ಆ್ಯಂಡ್ ಸ್ಪೀಚ್ ಎಲ್ಲ ಇದೆ. ಸೊ ಇವಾಗ ಹೋಗಬೇಕು, ರೆಡಿಯಾಗಿ ಹೋಗ್ತಾ ಇದ್ದೀವಿ. ಅವ್ನು ಆಲ್ರೆಡಿ ಬಸ್ಸಿಗೆ ಡ್ರಾಪ್ ಮಾಡಿದೆ, ಬರುವಾಗ ನಾವೇ ಪಿಕಪ್ ಮಾಡಿ ಬರಬೇಕು. chintu ಅಂತೂ ಫುಲ್ ಖುಷಿಯಾಗಿದ್ದಾನೆ, ಅಣ್ಣನ ಸ್ಕೂಲಿಗೆ ಹೋಗ್ತೀವಿ ಅಂತ. ಸ್ಕೂಲ್ ಅಂದರೆ ತುಂಬ ಇಷ್ಟ ಅವನಿಗೆ, ಓಟ ಆಡ್ತಾನೆ, ಜಾರು ಬಂಡೆ, ಹಾಗೆ ಅಲ್ಲಿ ಜ್ಯೂಸ್ ಗೀಸು ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ. ಸೊ ಫುಲ್ ಖುಷಿಯಾಗಿದ್ದಾನೆ. 10:30ಯಿಂದ 11:30 ಅಷ್ಟೇ ಇದೆ ಸ್ಕೂಲ್ ಟೈಮಿಂಗು, ಅಂದರೆ ಪ್ರೋಗ್ರಾಮ್ ಟೈಮಿಂಗು. ನಮ್ಮ ಹಸ್ಬೆಂಡ್ ಆಲ್ರೆಡಿ ಕೆಲಸದ ಮೇಲೆ ಹೋಗಿದ್ರು ಹೊರಗಡೆ. ಸೊ ಹಾಗಾಗಿ ನಮ್ಮ ಕಂಪ್ನಿ ಹೆಲ್ಪರ್ ಹುಡುಗರ ಹತ್ರ ಡ್ರಾಪ್ ತೊಗೊಂಡು ಸ್ಕೂಲ್ ಹತ್ರ ಬೇಗನೆ ಬಂದುಬಿಟ್ಟೆ, ಹಾಗೆ ಕೆಳಗೆ ಬಂದುಬಿಟ್ಟಿದ್ದೆ ಹಸ್ಬೆಂಡ್ ಜೊತೆ. ಸೊ ಹಾಗಾಗಿ ಇನ್ನೂ 10:30 ಆಗಿಲ್ಲ, 10 o'clock ಆಗಿದೆ. ಸ್ವಲ್ಪ ಹೊತ್ತು ಪಾರ್ಕಲ್ಲಿ ಆಡೋಣ ಅಂತ ಬಂದೆ, ಯಾರೂ ಇರಲಿಲ್ಲ ಇನ್ನೂ, ಎಲ್ಲ ಆಲ್ಮೋಸ್ಟ್ ಕರೆಕ್ಟ್ ಟೈಮಿಗೆ ಬರ್ತಾರೆ. ಇವನೊಬ್ಬನೇ ಎಲ್ಲ ಕಡೆ ಆಡ್ದ ಒಂದು ಸ್ವಲ್ಪ ಹೊತ್ತು. ಸೊ ಟೈಮ್ ಆಯಿತು, ವೇಟಿಂಗ್ ಹಾಲಲ್ಲಿ ಹೋಗಿ ಕೂತ್ಕೋಬೇಕು. ಆಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಆದಮೇಲೆ ಪ್ರೋಗ್ರಾಮ್ಗೆ ಹಾಲಿಗೆ ಹೋಗಬೇಕು. ವೇಟಿಂಗ್ ಹಾಲಲ್ಲಿ ಕೂತಿದ್ವಿ, ಹಾಗೆ ಫ್ರೆಂಡ್ಸ್ ಎಲ್ಲರೂ ಬಂದರು, ಟೈಮ್ ಆಯಿತು, ಮ್ಯಾಮ್ ಕರೆದ್ರು, ಪ್ರೋಗ್ರಾಮ್ ಅಲ್ಲಿಗೆ ಬಂದ್ವಿ. ಈಗ ಸ್ಟಾರ್ಟಿಂಗ್ ಎಲ್ಲ ಮಕ್ಕಳು ಸೇರಿಸಿ ಒಂದು ಪ್ರೇಯರ್ ಆಡಿಸ್ತಾ ಇದ್ದಾರೆ. ಪ್ರೇಯರ್ ಆಡಿಸಿದ್ಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಇದು LKGಯಲ್ಲಿ ಫಸ್ಟ್ ಪ್ರೋಗ್ರಾಮು. ನರ್ಸರಿಯಲ್ಲಿ ಇದೇ ಥರ 2 ಪ್ರೋಗ್ರಾಮ್ಸ್ ಮಾಡಿದರು, ತುಂಬ ಚೆನ್ನಾಗಿತ್ತು, ಮಕ್ಕಳೆಲ್ಲ ಎಂಜಾಯ್ ಮಾಡಿದರು. ಬಟ್ ಇದು ಯಾವ ಥರ ಅಂತ ನನಗೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಏನೇನು ಆ್ಯಕ್ಟಿವಿಟೀಸ್ ಇದೆ ಅಂತ. ಬಟ್ ದಿಶುನು ಹೇಳಿದ್ದಾನೆ ಡ್ಯಾನ್ಸು ಸಿಂಗಿಂಗ್ ಎಲ್ಲ ಇದೆ ಅಂತ. ಸೊ ನೋಡೋಣ ಏನೇನು ಮಾಡ್ತಾರೆ ನಮ್ಮ ಮಕ್ಕಳು ಅಂತ.
We start with colors because that makes India strong.
Sharing toys and taking turns. That's so fun and taking dance. Makes a big smile. Oops! Here we go. I am sad. Don't worry, I stay with Thank you. Now I'm happy. We don't eat, we don't eat, we don't shop, we help each other out them up. Let a bit grow.
First ಎಲ್ಲ ಮಕ್ಕಳು ಸೇರಿ ಪ್ರೇಯರ್ ಮಾಡಿದರು. ಹಾಗೆ ಗ್ರೂಪ್ ಸಾಂಗ್ಸ್ ಅಂತ ಇತ್ತು, ಗ್ರೂಪ್ ಸಾಂಗ್ಸು ಡ್ಯಾನ್ಸ್ ಎಲ್ಲ ಮಾಡಿದರು. ಇಂಡಿವಿಜುವಲ್ ಸಾಂಗ್ಸು ಇತ್ತು. ಕೆಲವೊಂದು ಮಕ್ಕಳು ಸ್ಪೀಚ್ ಮಾಡಿದರು ಅಬೌಟ್ ಇಂಡಿಯಾ ಬಗ್ಗೆ. ಇನ್ನೊಂದು 2-3 ಮೆಂಬರ್ಸ್ ಸೇರಿ ಒಂದು 2-3 ಸಾಂಗ್ ಹಾಡಿದರು. ತುಂಬ ಚೆನ್ನಾಗಿತ್ತು. ಈ ಥರ ಮಾಡೋದ್ರಿಂದ ಮಕ್ಕಳಲ್ಲಿ ಸ್ಟೇಜ್ ಕರೇಜು ಹೆಚ್ಚಾಗುತ್ತೆ, ಹಾಗೆ ಧೈರ್ಯ ಬರುತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆ ಸ್ಟೇಜ್ ಮೇಲೆ ಹೋಗಿ ಮೈಕಲ್ಲಿ ಮಾತಾಡೋದು ಅಂದರೆ ಅದು ಒಂಥರ ಧೈರ್ಯ ಬರಲೇಬೇಕು. ಸೊ ಅದಕ್ಕೆ ಈ ಥರ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ ಈ ಸ್ಕೂಲಲ್ಲಿ. ಲಾಸ್ಟ್ ಇಯರು 2 ಪ್ರೋಗ್ರಾಮ್ಸ್ ಕಂಡಕ್ಟ್ ಮಾಡಿದರು. ಈ ವರ್ಷ ಎಷ್ಟು ಮಾಡ್ತಾರೋ ಗೊತ್ತಿಲ್ಲ, ಬಟ್ ಪ್ರೋಗ್ರಾಮ್ ಅಂತೂ ಚೆನ್ನಾಗಿತ್ತು. ಬಟ್ ಮೈಕ್ ಸೌಂಡ್ ಜಾಸ್ತಿ ಆಗಿತ್ತು, ಅದು ಸೌಂಡ್ ಎಫೆಕ್ಟ್ ಹೊಡಿತಾ ಇದೆ, ವಾಯ್ಸ್ ಕ್ಲಿಯರಾಗಿ ಬರ್ತಾ ಇಲ್ಲ ಚಿಲ್ಡ್ರನ್ಸ್ದು. ಬಟ್ ಅಲ್ಲಿರೋರಿಗೆ ಚೆನ್ನಾಗಿ ಕೇಳಿಸ್ತಾ ಇತ್ತು, ವೀಡಿಯೋದಲ್ಲಿ ಕ್ಲಿಯರಾಗಿ ಬರ್ತಾ ಇಲ್ಲ. ಪ್ರೋಗ್ರಾಮ್ ಎಲ್ಲ ಮುಗೀತು. ಎಲ್ರಿಗೂ ಕಾಫಿ ಮತ್ತು ಬಿಸ್ಕೆಟು ಸ್ನ್ಯಾಕ್ಸ್ ಕೊಟ್ಟರು. ನಮ್ಮ ಚಿಂಟುಗಂತೂ ಹೊಟ್ಟೆ ಹಸ್ದ್ಬಿಟ್ಟಿತ್ತು, ಫಸ್ಟ್ ಓಡೋಗಿ ನಿಂತ ನನಗೆ ಕೊಡು ಅಂತ. ಎಲ್ಲ ನನ್ನ ತಮ್ಮ ಇಬ್ಬರು ಬಿಸ್ಕೆಟು ಮತ್ತು ಕಾಫಿ ತಿಂತಾ ಇದ್ದಾರೆ. ಇವಾಗ ಆಲ್ಮೋಸ್ಟ್ 11:30 ಆಗ್ತಾ ಬಂತು, ಹೊರಡಬೇಕು ಇನ್ನೇನು. ಹಸ್ಬೆಂಡಿಗೆ ಫೋನ್ ಮಾಡ್ತೀನಿ, ಇಲ್ಲ ಹತ್ರದಲ್ಲಿದ್ದರೆ ಬಂದು ಕರ್ಕೊಂಡು ಹೋಗ್ತೀನಿ ಅಂದರು, ಇಲ್ಲ ಅಂದರೆ ಹೆಲ್ಪರ್ ಹುಡುಗರು ಫೋನ್ ಮಾಡಬೇಕು. ಇನ್ನೇನು ಫೋನ್ ಮಾಡಿದೆ ಬರ್ತೀನಿ ಅಂದರು. ಅಷ್ಟೊತ್ತಿಗೆ on the way canteen open ಆಗಿದೆ ಹೊಸದಾಗಿ DPSಲ್ಲಿ. ಮೊದಲು ಇರಲಿಲ್ಲ, ಹೊರಗಡೆ ಹೋಗಿ ಜ್ಯೂಸ್ ಎಲ್ಲ ಕುಡಿತಾ ಇದ್ವಿ. ಸೊ ಇನ್ಸೈಡ್ ಕ್ಯಾಂಪಸ್ಸೇ ಇದೆ, ಚೆನ್ನಾಗಿರುತ್ತೆ ಅಂತ ಟೇಸ್ಟ್ ಮಾಡೋಣ ಅಂತ ಹೋದ್ವಿ. ಎಲ್ಲ ಮಕ್ಕಳೆಲ್ಲ ಜ್ಯೂಸ್ ತೊಗೊಂಡ್ರು, ನಮ್ಮ ಮಕ್ಕಳು ತೊಗೊಂಡ್ರು.
ಇನ್ನೇನು ತೊಗೊಂಡು ಹೋಗ್ಬೇಕು ಪಾರ್ಸಲ್ ಅನ್ನೋ ಅಷ್ಟೊತ್ತಿಗೆ ಕಚೋರಿ ತೊಗೊಂಡ್ರು ನಮ್ಮ ಫ್ರೆಂಡ್ಸು. ನನಗೂ ನಾನು ಬೇಡ ಅಂತ ಹೊರಡ್ತಾ ಇದ್ದೆ. ಸೊ ನನಗೂ ಒಂದು ತೊಗೊಂಡ್ರು. ನನ್ನ ಚಿಕ್ಕ ಮಗ ತಿನ್ನೋಕ್ಕೂ ಬಿಡಲಿಲ್ಲ, ನಾನು ತಿಂತೀನಿ ಅಂತ ಜಗಳ ಮಾಡ್ತಾಯಿದ್ದ. ಸೊ ನಮ್ಮ ಹಸ್ಬೆಂಡ್ ಬೇರೆ ಬಂದು ಗೇಟ್ ಹತ್ರ ವೆಯ್ಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಹಂಗೆ ಹೊರಟ್ಬಿಟ್ವಿ. ನಮ್ಮ ಹಸ್ಬೆಂಡ್ ಇಲ್ಲೇ ಸೈಟ್ ಹತ್ರ ಇದ್ದರು, ಸ್ವಲ್ಪ ಏನೋ ಕ್ಲೀನ್ ಮಾಡೋಣ ಅಂತ ಬಂದಿದ್ದರು ಅಂತೆ ನಮ್ಮ ಮಾವ ಮತ್ತು ನಮ್ಮ ಹಸ್ಬೆಂಡು. ಸೊ ನಾವು ಈಗ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಸೈಟ್ ಹತ್ರ ಹೋಗಿ ಸುಮ್ಮನೆ ಜಸ್ಟ್ ತುಂಬ ದಿನ ಆಯಿತು ಬಂದಿರಲಿಲ್ಲ. ಇಲ್ಲೆಲ್ಲ ಹಸುಗಳೆಲ್ಲ ಸಗಣಿ ತಪ್ಪೆಲ್ಲ ಹಾಕ್ಬಿಟ್ಟಿದ್ದಾವೆ, ಗಲೀಜಾಗಿದೆ. ಸೊ ಸ್ವಲ್ಪ ಹೊತ್ತು ಕಸ ಗುಡಿಸ್ಬಿಟ್ಟು ಕ್ಲೀನ್ ಮಾಡಿ ಹೋಗಬೇಕು. ಮನೆಗೆ ಆಲ್ರೆಡಿ ಚಿಕನ್ ತಂದಿಟ್ಟಿದ್ದಾರಂತೆ. ಮನೆಗೆ ಹೋಗಿ ಚಿಕನ್ ಸಾರು ಮಾಡಿ ಒಂದು ಸ್ವಲ್ಪ ದೋಸೆ ಇಟ್ಟಿದ್ದೆ, ದೋಸೆ ಹಾಕಿ ಮಕ್ಳಿಗೆ ತಿನ್ನಿಸ್ಬೇಕು. ನಾನು ಮೆಟ್ಲೆಲ್ಲ ಕಸ ಗುಡಿಸ್ಕೊಂಡು ಬಂದಿರೋದು ನೋಡಿ ನನ್ನ ಮಗ ನಾನು ಗುಡಿಸ್ತೀನಿ ಅಂದ. ಸ್ವಲ್ಪ ಹೊತ್ತು ಕೊಟ್ಟೆ, ಬಟ್ ಧೂಳಾಗ್ತಾಯಿದ್ರು. ಇಬ್ಬರು ಯೂನಿಫಾರ್ಮ್ ಮೇಲೆ ಇದ್ದ ದಿಶು. ಸೊ ಹಾಗಾಗಿ ಮನೆಗೆ ಬಂದುಬಿಟ್ವಿ, ಜಾಸ್ತಿ ಹೊತ್ತಿರಲಿಲ್ಲ. ನಮ್ಮ ಮಾವೆಲ್ಲ ಕ್ಲೀನ್ ಮಾಡಿ ಬರ್ತೀನಿ ಅಂತಂದರು. ಸೊ ಮನೆಗೆ ಬಂದ್ವಿ. ಇವಾಗ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಫುಲ್ ಧೂಳಾಗ್ಬಿಟ್ಟಿತ್ತು ಬಟ್ಟೆ ಎಲ್ಲ ನನಗೂ ಮಕ್ಕಳಿಗೂ. ಸೊ ಎಲ್ಲರದ್ದು ಸ್ನಾನ ಮಾಡಿದ್ವಿ. ಮಕ್ಕಳಿಬ್ಬರು ಆಟ ಆಡ್ತಾಯಿದ್ದಾರೆ. ನಾನು ಚಿಕನ್ ಗೊಜ್ಜು ಮಾಡಿಬಿಡ್ತೀನಿ, ಸಾಂಬಾರು ಮಾಡಲ್ಲ ಇವತ್ತು, ಜಸ್ಟ್ ಗೊಜ್ಜು ಮಾಡ್ತೀನಿ. ಯಾಕಂದರೆ ಚಪಾತಿಗೆ ಚೆನ್ನಾಗಿರುತ್ತೆ, ದೋಸೆಗೆ, ರೈಸಿಗೆ ಎಲ್ಲದಕ್ಕೂ. ಸೊ ಹಾಗಾಗಿ ಗೊಜ್ಜು ಮಾಡಿ ತಿನ್ನಿಸಿ ಮಲಗಿಸ್ಬೇಕು ಮಕ್ಕಳನ್ನ.
ತಾಯಿ ಬಟ್ಟು ಬಟ್ಟು ಇಲ್ಲಿ ಬಟ್ಟು ಬಟ್ಟು.
ಮಾಡೋಣ.
ಹಾವು ಮಾಡು, ಹಾವು. ಹಾವು ಆಮೇಲೆ ತೊಟ್ಟಾಯ್ತು ತೊಟ್ಟಾಯ್ತು. ಏಯ್, ಏನ್ ಮಾಡ್ತಿದ್ಯಾ?
ಹಾವಿದು.
ಹಾವು. ಹಾವು.
3 ಆಯ್ತದು.
ಮಕ್ಕಳು ಮಲಗಿ ಎದ್ದಿದ್ರು. ಸ್ವಲ್ಪ ಹೊತ್ತು ದೋಸೆ ಡಿಫ್ರೆಂಟಾಗಿ ಮಾಡಿಕೊಂಡ್ರು ಅವರೇ, ಅವ್ರಿಗೆ ಹೆಂಗೆ ಬೇಕೋ ಹಾಗೆ. ಊಟ ಮಾಡಿಸ್ದೆ, ಆಟ ಆಡಿದರು. ಟೈಸೆಲ್ಲ ಮನೆ ತುಂಬ ಹಾಕಿದ್ರು, ನೀವೇ ಹಾಕಿ ಅಂತ ಹೇಳಿದೆ, ಎಲ್ಲನೂ ಹಾಕ್ತಾಯಿದ್ದಾರೆ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವಾಚ್ ಮಾಡಿ. ನನ್ನ ವಿಡಿಯೋ ಹೇಗೆ ಅನಿಸುತ್ತೆ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. Thank you.